ಕಾರ್ಮಿಕರಿಗೂ ಸಿಗತ್ತೆ ಗ್ರಾಚ್ಯುಟಿ. ಗ್ರಾಚ್ಯುಟಿ ಲಾಭ ಪಡೆಯೋದು ಹೇಗೆ? ಕಾರ್ಮಿಕರು ಗ್ರಾಚ್ಯುಟಿ ಹಣ ಪಡೆಯೋದಕ್ಕೆ ಏನ್ ಮಾಡಬೇಕು? ಗ್ರಾಚ್ಯುಟಿ ಅಥವಾ ಉಪಧನ ಎಂದರೇನು? ಇದೊಂದು ಸಾಮಾಜಿಕ ಭದ್ರತಾ ಠೇವಣಿಯಾಗಿದ್ದು, ಉಪಧನ ಅಥವಾ ಗ್ರಾಚ್ಯುಟಿ ಕಾಯ್ದೆ ಅಡಿಯಲ್ಲಿ ಬರುವ ಸಂಸ್ಥೆಗಳು ತಮ್ಮ ಉದ್ಯೋಗಿಗಳು ಸೇವಾನಿವೃತ್ತಿ ಆದಾಗ ಅಥವಾ ನಿರ್ದಿಷ್ಟ ಅವಧಿಯ ಸೇವೆ ಮುಗಿಸಿ ಮತ್ತೊಂದು ಸಂಸ್ಥೆಗೆ ತೆರಳುವಾಗ ನೀಡುವ ಭದ್ರತಾ ಉಪಧನವಾಗಿದೆ. ಈ ಗ್ರಾಚ್ಯುಟಿಯನ್ನ ವರ್ಷದ ಹದಿನೈದು ದಿನಗಳ ಸಂಬಳದಂತೆ ಕನಿಷ್ಠ ಐದು ವರ್ಷ ಸೇವೆ ಪೂರೈಸಿದ ಉದ್ಯೋಗಿಯು ಪಡೆದುಕೊಳ್ತಾನೆ. ಒಂದು ವೇಳೆ ಉದ್ಯೋಗಿಯು ನಿಗದಿತ ಐದು ವರ್ಷಗಳ ಸೇವಾವಧಿಯೊಳಗೆ ಮೃತಪಟ್ಟರೆ ಅದನ್ನ ಆತನ ಕುಟುಂಬಸ್ಥರಿಗೆ ಅಥವಾ ಸಂಸ್ಥೆಯೇ ಆತನನ್ನ ತೆಗೆದು ಹಾಕಿದ್ರೆ ಸಂಸ್ಥೆಯು ಆತನಿಗೆ ಉಪಧನ ಮೊತ್ತವನ್ನ ನೀಡಬೇಕಾಗತ್ತೆ. ಆದ್ರೆ ಈ ಉಪಧನ ನಿಧಿಯ ಬಗ್ಗೆ ಉದ್ಯೋಗಿಗಳಿಗೆ ಸೂಕ್ತ ಮಾಹಿತಿಯ ಕೊರತೆ ಇರೋದ್ರಿಂದ, ಕೆಲ ಸಂಸ್ಥೆಗಳು ನಷ್ಟದಲ್ಲಿ ಸಿಲುಕಿರೋದ್ರಿಂದ ಈ ನಿಧಿಯು ಸರಿಯಾಗಿ ಹಂಚಿಕೆ ಆಗ್ತಾ ಇಲ್ಲ. ಹೀಗಾಗಿ ಕರ್ನಾಟಕ ಸರ್ಕಾರದ ಕಾರ್ಮಿಕ ಇಲಾಖೆಯು ಉಪಧನ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೆರಡನ್ನ ಕಡ್ಡಾಯವಾಗಿ ಜಾರಿಗೆ ತರೋದಕ್ಕೆ ಉಪಧನ ವಿಮಾ ನಿಯಮವನ್ನ ಅನುಷ್ಠಾನಕ್ಕೆ ತರಲು ಮುಂದಾಗಿದೆ. ಈ ಉಪಧನ ನಿಯಮದ ಪ್ರಕಾರ ಸಂಸ್ಥೆಗಳು ತಮ್ಮ ಪ್ರತಿ ಉದ್ಯೋಗಿಯ ಉಪಧನ ಮೊತ್ತವನ್ನ ವಿಮೆಯ ರೂಪದಲ್ಲಿ ಭಾರತೀಯ ಜೀವ ವಿಮಾ ನಿಗಮಕ್ಕೆ ಪಾವತಿ ಮಾಡಬೇಕು. ಒಂದು ವೇಳೆ ಉದ್ಯೋಗಿಯೇ ಮೃತಪಟ್ಟರೆ, ಸಂಸ್ಥೆಯೇ ದಿವಾಳಿಯಾದರೆ ಈ ವಿಮೆಯ ಮೂಲಕ ಆ ಉಪನಿಧಿ ಅರ್ಹ ಉದ್ಯೋಗಿಗೆ ದೊರಕುತ್ತೆ. ಇದರಿಂದ ರಾಜ್ಯದ ಲಕ್ಷಾಂತರ ಕಾರ್ಮಿಕರಿಗೆ ಅನುಕೂಲವಾಗುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಉಪಧನ ಪಾವತಿ ಕಾಯ್ದೆ ಇದೊಂದು ಸಾಮಾಜಿಕ ಭದ್ರತೆಯ ಕಾಯ್ದೆಯಾಗಿದೆ. ಈವರೆಗೆ ಈ ಬಗ್ಗೆ ಮಾಹಿತಿಯ ಕೊರತೆಯಿಂದಾಗಿ ಹಾಗೂ ಇತರೆ ಹಲವು ಸಾಮಾಜಿಕ ಕಾರಣಗಳಿಂದ ಇದರ ಪ್ರಯೋಜನವನ್ನ ಕಾರ್ಮಿಕರು ಪಡೆಯೋಕೆ ಸಾಧ್ಯವಾಗಿಲ್ಲ. ಈ ಕಾಯ್ದೆಯ ಅನ್ವಯ ಕಡ್ಡಾಯವಾಗಿ ಉಪಧನ ವಿಮೆ ಯೋಜನೆಯನ್ನ ರಾಜ್ಯದಲ್ಲಿ ಜಾರಿಗೆ ತಂದಲ್ಲಿ ಲಕ್ಷಾಂತರ ಮಂದಿ ಕಾರ್ಮಿಕರಿಗೆ ಅನುಕೂಲವಾಗುತ್ತೆ. ಈ ಕಾಯ್ದೆಯನ್ನ ಜಾರಿಗೆ ತಂದಲ್ಲಿ ಉದ್ಯೋಗದಾತ ಸಂಸ್ಥೆಯು ಯಾವುದೋ ಕಾರಣದಿಂದ ಮುಚ್ಚಿದ್ದಲ್ಲಿ ಅಥವಾ ಆರ್ಥಿಕ ನಷ್ಟ ಅನುಭವಿಸಿದರೆ ಅಥವಾ ಇನ್ಯಾವುದೋ ಕಾರಣದಿಂದ ದಿವಾಳಿಯಾದರೆ ಕಾರ್ಮಿಕರ ಉಪಧನವನ್ನ ಸುರಕ್ಷಿತವಾಗಿಸಲು ಅನುಕೂಲವಾಗತ್ತೆ. ಈ ಕಾಯ್ದೆಯಡಿ ಬರುವಂತಹ ಸಂಸ್ಥೆಗಳು ಉಪಧನದ ಹೊಣೆಗಾರಿಕೆ ವಹಿಸೋಕೆ ಅನುಕೂಲವಾಗುವಂತೆ ರಾಜ್ಯ ಸರ್ಕಾರ ನೀತಿಯೊಂದನ್ನ ರೂಪಿಸ್ತಾ ಇದೆ. ಇತರೆ ಸಾಮಾಜಿಕ ಭದ್ರತಾ ಯೋಜನೆಗಳಿಗಿಂತ ಈ ಗ್ರಾಚ್ಯುಟಿ ಯೋಜನೆ ಭಿನ್ನವಾಗಿದೆ. ರಾಜ್ಯದ ಶ್ರಮಿಕರಿಗೆ ಸರ್ಕಾರವು ಹಲವಾರು ಯೋಜನೆ, ಸಾಮಾಜಿಕ ಸೇವಾ ಸೌಲಭ್ಯಗಳನ್ನ ನೀಡುತ್ತಿದ್ದು, ಈ ಉಪಧನ ಕಾಯ್ದೆಯಿಂದಲೂ ಕಾರ್ಮಿಕರು ಹಾಗೂ ಅವರ ಕುಟುಂಬಗಳಿಗೆ ಸಾಕಷ್ಟು ನೆರವಾಗಲಿದೆ.